ಹೇಳ್ತಾ ಇದೆ.
ಚುನಾವಣೆ ಚೆನ್ನಾಗಾಗಿದೆ. ಅವರು ಜನತಾದಳದವ್ರು ನಾವು ಗೆಲ್ತೀವಿ ಅಂತವೆ, ನಾವು ಕಾಂಗ್ರೆಸ್ನವ್ರು ನಾವು ಗೆಲ್ತೀವಿ ಅಂತವೆ. ಎಲ್ಲ ಈಗ ಇದ್ರೊಳಗವೆ, ಬೂತ್ ಒಳಗಡೆ ಓಪನ್ ಆಗೋದು 23ಕ್ಕೆ.
ಬಟ್
ನೋಡೋಣ, ಅಲ್ಲಿವರೆಗೂ ಕಾಯೋಣ. ಎಷ್ಟು ದಿವಸನೇ ಇದ್ದೀವಂತೆ, ಇನ್ನೊಂದು ವಾರ 7 ದಿವಸ ಅಲ್ವಾ, 7 ದಿವಸ ಕಾದು ನೋಡೋಣ.
ಬಟ್ ಸ್ಟೇಟ್ಮೆಂಟ್ ಬಗ್ಗೆ ಸಂಬಂಧಪಟ್ಟಂಗೆ
ಅಲ್ಲ, ಅದ್ರ ನಡುವೆ CP Yogeshwar ಅವರ ಹೇಳಿಕೆ ಸರ್ ಬಹಳಷ್ಟು ಚರ್ಚೆ.
ಹಾಂ,
ಜಮೀರ್ ಅವ್ರ ಹೇಳಿಕೆಗೆ ಸಂಬಂಧಪಟ್ಟಂತೆ CP Yogeshwar ಅವರು ಕೂಡ ಸೋಲನ್ನ ಆಗ್ಬೋದು ಅನ್ನೋಂಥದ್ದು ಕೂಡ ವ್ಯಕ್ತಪಡಿಸಿದ್ದಾರೆ.
ಈಗ ಅವರು ಅಭ್ಯರ್ಥಿಯಾಗಿ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಅದನ್ನು ಜಮೀರರು ಹೇಳಿರೋದು ಸರಿಯೋ ತಪ್ಪೋ, ಅದರಿಂದ ಎಫೆಕ್ಟ್ ಆಗಿದೆಯೋ ಅನ್ನೋ ವಿಚಾರ CP ಯೋಗೇಶರು ಮಾತನಾಡಿದ್ದಾರೆ. ಅಧ್ಯಕ್ಷರು ನಮ್ಮ ಮುಖ್ಯಮಂತ್ರಿಗಳಿಗೆ ಬಿಟ್ಟಿದ್ದ ವಿಚಾರ. ನಾನು ಒಬ್ಬ ಮಂತ್ರಿಗಳು ಮಾಡಿರ್ತಕ್ಕಂಥ ಹೇಳಿಕೆಯ ವಿಚಾರದಲ್ಲಿ ನಾನು ಅದನ್ನು ಪ್ರಸ್ತಾಪ ಮಾಡಲಿಕ್ಕೆ ಹೋಗಲ್ಲ.
ನಿಮಗೇನು ಸರ್ ವೈಯಕ್ತಿಕವಾಗಿ ಸರ್ ಆಕ್ಷೇಪ ವ್ಯಕ್ತ ಆಗ್ತಾ ಇದೆ ನಿಮ್ಮ
ಅಲ್ಲ, ಖಾಲಿ ಅನ್ನುವಂಥದ್ದು ಸರ್, ಮತ್ತೆ ದೇವೇಗೌಡರ ಬಗ್ಗೆ ಮಾತನಾಡಿರುವಂಥದ್ದು,
ನಾನು ಆ ವಿಚಾರದಲ್ಲಿ ನೋ ಕಾಮೆಂಟ್.
ಪಕ್ಷದಲ್ಲೇ, ನಿಮ್ಮ ಪಕ್ಷದಲ್ಲೇ ಅದನ್ನು ತಪ್ಪು ಮಾತಾಡಿದ್ದು ಅನ್ನೋ
ಅಲ್ಲ, ಒಕ್ಕಲಿಗರೆಲ್ಲ ತಿರುಗಿ ಬಿದ್ದಿದ್ದಾರೆ ಅನ್ನುವಂಥದ್ದು ಸರ್. ಆ ಇದರಲ್ಲಿ
ನಾನು ಆ ವಿಚಾರದಲ್ಲಿ ನೋ ಕಾಮೆಂಟ್ ಅಂದೆ. ದೊಡ್ಡವರಿದ್ದಾರೆ, ಪಕ್ಷದ ಹಿರಿಯರಿದ್ದಾರೆ.
ಸಾಫ್ಟ್ ಕಾರ್ನರ್ ಯಾಕೆ ಸರ್?
ಈಗ ಸಾಫ್ಟ್ ಕಾರ್ನರ್ ಅಂತಲ್ಲ, ನನಗಿಂತ ಹಿರಿಯರಿದ್ದಾರೆ, ಪಕ್ಷದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಪಕ್ಷದ ಅಧ್ಯಕ್ಷರಿದ್ದಾರೆ. ಅವರು ಅದನ್ನು ಸರಿ ತಪ್ಪು ಅನ್ನೋ ನಿರ್ಧಾರ ಮಾಡ್ತಾರೆ.
ಅಲ್ಲ, ಅಧ್ಯಕ್ಷರು ಹೇಳಿದ್ದಾರೆ ಸರ್, ತಪ್ಪು ಆದರೆ ಹೇಳ್ಬಾರ್ದಾಗಿತ್ತು ಜಮೀರ್.
ಅವ್ರು ಹೇಳಿದ್ಮೇಲೆ ಮುಗೀತಲ್ಲ, ಇನ್ನು ನಾನು ಯಾಕೆ ಕೇಳಬೇಕು?
ಸರ್,
ಎಫೆಕ್ಟ್ ಆಗುತ್ತಾ ಸರ್?
ಅಲ್ಲ ಸರ್, ನೀವು ನಿಮ್ಮ ಸ್ನೇಹಿತರು,
ಈಗ ಪಕ್ಷದ ಅಧ್ಯಕ್ಷ ಹೇಳಿದ್ಮೇಲೆ ತಿರ್ಗಾ ನಾನು ಯಾಕೆ ಪ್ರಸ್ತಾಪನೆ ಮಾಡಿ
ನಿಮ್ಮ ಮತ್ತೆ ನಿಮ್ಗಳ ಸ್ನೇಹಕ್ಕೆ ಸಂಬಂಧಪಟ್ಟಂತೆ ಸರ್ ಕುಮಾರಸ್ವಾಮಿ ಅವರು ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಸರ್,
ಏನು ಹೇಳ್ಬೋದು? ನೀವೇ ಹೇಳಿ.
ನೀವು ಹೇಳಿ ಸರ್.
ನೀವೇ ಹೇಳ್ಬೇಕಲ್ಲ ಸರ್, ನಮ್ಗೆ ಗೊತ್ತಿಲ್ವಲ್ಲ ಸರ್.
ಈಗ ಆಯಿತು, ನೀವೇ ಹೇಳಿದ್ರೆ ಅವರು ಒಬ್ಬರು ಮಾಜಿ ಮುಖ್ಯಮಂತ್ರಿಯಾಗಿ ದೇಶ ಆಳದಂಥ ಪ್ರಧಾನಮಂತ್ರಿಯವರ ಮಗ ಈ ರೀತಿ ಬಾಯಿಗೆ ಇಡ್ತಾ ಇಲ್ದಲೆ, ನಾಲಿಗೆ ಇಡ್ತಾ ಇಲ್ದಲೆ ಬಾಯಿಗೆ ಬಂದಂಗೆ ಮಾತನಾಡಿದ್ರೆ ಅದಕ್ಕೆ ನಾನು ಒಬ್ಬ ಉತ್ತರ ಕೊಡಬೇಕಾ?
ಅವ್ರ ಜೊತೆ ಇದ್ದ
ಕೊಡೋದು ಸೂಕ್ತ ಅಂತ ಅಂದರೆ ಖಂಡಿತ ಕೊಡ್ತೀನಿ.
ಅಲ್ಲ,
ಈಗ ಒಬ್ಬ ಒಂದು ನಿಮಿಷ ಎಷ್ಟೇ ಎತ್ತರಕ್ಕೆ ಬರಲಿ, ಮಾತಾಡ್ದವರೆಲ್ಲ ಮಾತಿನಿಂದ ದೊಡ್ಡವರಾಗಕ್ಕಾಗಲ್ಲ, ನಡವಳಿಕೆಯಿಂದ ದೊಡ್ಡವರಾಗಬೇಕು. ಈಗ ಯಾರೋ ಒಬ್ಬ ನಾನು ಮಂತ್ರಿ ಅಂದ ತಕ್ಷಣ ಒಬ್ಬ ಸಾಮಾನ್ಯ ಜನ, ನಾನು ಮಂತ್ರಿ ಆದ ತಕ್ಷಣ ನನಗೆ ಎರಡು ಕೊಂಬಿರಲ್ಲ. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸ್ವಲ್ಪ ಜನ ನನಗೆ ಗೆಲ್ಲಿಸಿದ್ದಾರೆ, ಒಂದು ಸರ್ಕಾರ ಇದೆ, ಒಂದು ಮಂತ್ರಿ ಕೊಟ್ಟಿದ್ದಾರೆ ತಾತ್ಕಾಲಿಕವಾಗಿ. ನಾನೇನು ಶಾಶ್ವತವಾಗಿ ಮಂತ್ರಿ ಇರಲ್ಲ. ನನಗೆ TV ಬಂದು ಹಿಡ್ದವ್ರೆ ಅಂದ್ಬಿಟ್ಟು ನನಗೆ ದೇವ್ರು ಬಂದಂಗೆ ನಾನು ಮಾತಾಡಿದ್ರೆ ಅಲ್ಲಿ ಕೊನೆಯಲ್ಲಿರೋನು ಇವನಿಗೇನು ತಲೆ ಕೆಟ್ಟಿದ್ದದ ಅಂತ ಅನ್ನಲ್ವಾ? ನಾನು ಅನ್ನಿಸ್ಕೋಬೇಕಾ ಹೇಳಿ?
ಅವ್ರ ಜೊತೆ ಇದ್ದ ದಿನಗಳು ಕರ್ನಾಟಕದಿಂದ
ಈಗ ಆ ಥರ ಏನಾದ್ರು ಬಾಯಿಗೆ ಬಂದಂಗೆ ಹೇಳಿಕೆ ಕೊಟ್ಟು ಸಾರ್ವಜನಿಕರಲ್ಲಿ ನಾನು ಸಹ ಹಾಸ್ಯಪದವಾಗಿ ಕಾಮೆಂಟ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಲಿ ನಿಮಗೆ ಅಂದರೆ ನಾನು ಕಾಮೆಂಟ್ ಮಾಡ್ಬೋದು. ಈಗ ಕುಮಾರಸ್ವಾಮಿಯವರಿಗೆ ಯಾವುದೋ ಕಂಡಕ್ಟ್ ವಿಚಾರ ಬಂದಾಗ ಅಸೆಂಬ್ಲಿ ಒಳಗೆ ನಾನು ಉತ್ತರ ಕೊಟ್ಟಿದ್ದೆ.
ಅದೇ ಸಂದರ್ಭದಲ್ಲಿ ಹೇಳಿದ್ದೆ, ಏನಾದ್ರು ಇತಿಹಾಸನ ಚರ್ಚೆ ಮಾಡಬೇಕು ಅಂತ ನಿಮಗೆ ಇಷ್ಟ ಆದರೆ ಒಂದು ದಿವಸ ಟೈಮು ನಿಗದಿ ಮಾಡಿ ಇಲ್ಲೇ ಅಸೆಂಬ್ಲಿನಲ್ಲಿ ಸ್ಪೀಕರ್ಗೆ ಮತ್ತು ಎಲ್ಲ ಸದಸ್ಯರಿಗೆ ರಿಕ್ವೆಸ್ಟ್ ಮಾಡೋಣ, 1 ಅವರು ಫಿಕ್ಸೆ ಮಾಡಿ ಎಲ್ಲನೂ ಚರ್ಚೆ ಮಾಡೋಣ ಅಂತ ನಾನೇ ರಿಕ್ವೆಸ್ಟ್ ಮಾಡಿದ್ದೆ. ಈಗ ಆ ಟೈಮ್ ಭಾರ ಆಗೋಯ್ತು. ಈಗ ಅವ್ರು ಪಾರ್ಲಿಮೆಂಟ್ಗೆ ಹೋಗ್ಬಿಟ್ಟವ್ರೆ, ನಾವು ಇಲ್ಲಿ ಅಸೆಂಬ್ಲಿಲಿದ್ದೀವಿ. ಪಾರ್ಲಿಮೆಂಟಲ್ಲಿ ನಾನು ಹೋಗೋಕ್ಕಾಗಲ್ಲ, ಅಸೆಂಬ್ಲಿಗೆ ಅವ್ರು ಬರೋಕ್ಕಾಗಲ್ಲ. ಈ ಸಂದರ್ಭದಲ್ಲಿ ಅಲ್ಲಿ ಅದು ಒಂದು ಸೂಕ್ತವಾದಂಥ ವೇದಿಕೆ ಚರ್ಚೆ ಮಾಡಲಿಕ್ಕೆ. ಈಗ TV ಅವ್ರ ಮುಂದೆ ಸಾರ್ವಜನಿಕ ಸ್ಥಳಗಳಲ್ಲಿ ನನಗೆ ನನ್ನ ನಾಲಿಗೆಯನ್ನು ಹರಿಬಿಡಿಕೆ ಸಾಧ್ಯ ಇಲ್ಲ.
ಸರ್, ಅಲ್ಲ ಸರ್, ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡೋಂಥ ಬೇರೆ ಸರ್, ನಿಮ್ಮ ಸ್ನೇಹಕ್ಕೆ ಸಂಬಂಧಪಟ್ಟಂಗೆ ಹೆಂಗ್ ಚರ್ಚೆ ಆಗುತ್ತೆ ಸರ್?
ನಾನು ಒಂದು ನಿಮಿಷ ಹೇಳ್ಬಿಡ್ತೀನಿ. ಅದನ್ನೇ ರಾಜಕೀಯ ಇತಿಹಾಸ. ನಂದು ಅವ್ರದ್ದು ವೈಯಕ್ತಿಕವಾಗಿ ನನ್ನ ಆಸ್ತಿ ಅವ್ರಿಗೂ ಕೊಟ್ಟಿಲ್ಲ, ಅವ್ರ ಆಸ್ತಿ ನಾನು ತಗೊಂಡಿಲ್ಲ. ವೈಯಕ್ತಿಕವಾಗಿ ನಮ್ಗೆ ಯಾವುದೇ ಥರದ ನನ್ನ ಅವರ ಆಬ್ಲಿಗೇಷನ್ನು ಇಲ್ಲ, ಕಮಿಟ್ಮೆಂಟು ಇಲ್ಲ. ರಾಜಕೀಯ ಅಷ್ಟೇ. ರಾಜಕಾರಣವನ್ನು ಮುಂದಿನ ಪೀಳಿಗೆ ಯಾರ್ಯಾರಿದ್ದರು, ಯಾರ್ಯಾರು ಹೆಂಗೆ ನಡ್ಕೋತಿದ್ರು, ಯಾರ ಇತಿಹಾಸವನ್ನು ನಾವು ಬುಕ್ಕಲ್ಲಿ ಪ್ರಿಂಟ್ ಮಾಡಬೇಕು, ಯಾರ ಇತಿಹಾಸವನ್ನು ನಾವು ಚರ್ಚೆ ಮಾಡಬೇಕು ಅನ್ನೋದನ್ನು ಆಗಬೇಕು ಅಂದರೆ ಈ ಥರ ಒಂದು ಅಸೆಂಬ್ಲಿನಲ್ಲಿ ಚರ್ಚೆ ಆದರೆ ಅದು ಸಾರ್ವಜನಿಕರಿಗೆ, ಯುವ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ಉಪಯೋಗ ಆಗುತ್ತೆ. ಗೊತ್ತಾಯ್ತಾ? ನಾನು ಅವತ್ತು ಹೇಳಿದ್ದೆ, ಇವತ್ತು ಆ ಸಂದರ್ಭ ಬಂದಿಲ್ಲ. ಈಗ ನಿನ್ನೆ ಬೆಳಗ್ಗೆ ಡಿಕ್ಲೇರ್ ಮಾಡಿದ್ದೀನಿ. ನಿಮ್ಮ TV18ನವರು ಮತ್ತು ಪಬ್ಲಿಕ್ TVಯವರು ಬಂದಿದ್ದರು. ಅವಾಗ ಹೇಳಿದೆ ನಾನು ಅವ್ರಿಗೆ, ಕೇಳಿ ಕುಮಾರಸ್ವಾಮಿಯವರಿಗೆ, ನಾನು ಇಲ್ಲಿ ಬಾಯಿಗೆ ಬಂದಂಗೆ ಮಾತಾಡೋದಕ್ಕೆ ನನ್ನ ನಾಲಿಗೆನ ನಾನು ಕೆಡಿಸ್ಕೊಳ್ಳಿಕ್ಕೆ ತಯಾರಿಲ್ಲ. ಆಮೇಲೆ ನಾನೇನಾದರೂ ಇವತ್ತು ಲಘುವಾಗಿ ಮಾತನಾಡಿದ್ರೆ ನಾನು ನನ್ನ ಜಿಲ್ಲೆಯ ಜನ, ನನ್ನ ಕ್ಷೇತ್ರದ ಜನ ನನಗೊಂದಷ್ಟು ಗೌರವ ಕೊಟ್ಟು 2 ಸಲ ಸೋಲಿಸಿದ್ರು, 6 ಸಲ ಗೆಲ್ಲಿಸಿದ್ದಾರೆ. ಲೋಕಸಭಾ ಸದಸ್ಯನಾಗಿ ಮಂತ್ರಿಯಾಗಿದ್ದೀನಿ. ನಾನೊಂದಷ್ಟು ಸಾರ್ವಜನಿಕ ಕಮಿಟ್ಮೆಂಟ್ ಇದೆ ನನಗೆ. ಜನರು ನನ್ನ ಮೇಲೆ ತುಂಬ ಅಭಿಮಾನ ಇಟ್ಕೊಂಡಿದ್ದಾರೆ. ಅವ್ರಿಗೆ ಅಗೌರವವಾಗಿ ನಾನು ಮಾತನಾಡೋದಕ್ಕೆ ತಯಾರಿಲ್ಲ. ಅವ್ರಿಗೆ ಹೇಳಿ, ಸೊ ಅವ್ರು ಬರೋದಾದರೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ, ನೀವೇನು TVಯವರು, ನಾನು ನನ್ನ ಸ್ನೇಹಿತರ 5 ಜನನೂ ಕರ್ಕೊಂಬತ್ತೀನಿ. ಅವರು ಎದುರುಗಡೆ ನಾವು ಒಂದು ಕಡೆ ಕೂತ್ಕೊಂಡು, ಸೊ ನೀವು TVಯವ್ರು ಹಾಕ್ಕೊಳ್ಳಿ, ಚರ್ಚೆ ಆಗೋಣ. ಸೊ ಯಾರು ಹೊಲ್ಸು, ಯಾರು ಕಚಡ, ಯಾರು ಎಂಥದೋ ಏನೇನು ಹೇಳೋರೆ ಕೊಚ್ಚೆ ಮತ್ತು ಎಲ್ಲವನ್ನು ಚರ್ಚೆ ಮಾಡೋಣ. ಹೆಚ್ಚು ಕಡಿಮೆ 20 ವರ್ಷ ನಾನು ಅವರು ಜೊತೆಲಿ ರಾಜಕಾರಣ ಮಾಡಿದ್ವಿ. 1996ರಿಂದ 2016ರವರೆಗೂ ನಾವು ಅವ್ರ ಜೊತೆಲಿದ್ದೀವಿ. ಬಿಡಬೇಕಾದಾಗ ಅವ್ರು ಕಳ್ಸಿದ್ರ, ನಾವು ಹೋದ್ವಾ, ನಾವು ಬಿಟ್ವಾ, ಯಾಕೆ ಬಿಟ್ಟು, ಅವ್ರು ಹೇಗೆ ನಡ್ಕೊಂಡ್ರು, ಇವತ್ತು ನನಗೆ ಏನು ಅನ್ನೋದನ್ನ ಬಗ್ಗೆ ನಾನು ಅಲ್ಲಿ ಚರ್ಚೆ ಮಾಡಿದಾಗ ಎದುರುಗಡೆ ಉತ್ತರ ಅವರು ಕೊಡಲಿ, ನಾನು ಕೊಡೋಣ.
ಸರ್, ಜೊತೆಲಿದ್ದ ದಿನಗಳನ್ನೇ ಕರಾಳ ದಿನಗಳು ಅಂತ ಹೇಳಿರೋದು.
ಕೇಳಪ್ಪ, ಹೌದು, ಅದೇ ಅಸೆಂಬ್ಲಿನಲ್ಲಿ ಈ ನನ್ನ ಸ್ನೇಹಿತರಿಂದ ಮುಖ್ಯಮಂತ್ರಿ ಆದ ಅಂತ ಹೇಳಿದಾರೆ. ಅದು ನಿಮ್ಮಲ್ಲಿ ಇದೆಯಲ್ವಾ? ಇದೇ ಅಲ್ವೇನ್ರಪ್ಪ? ಅಸೆಂಬ್ಲಿ ಒಳಗಡೆ ಮಾತಾಡೋರೆ, ಈ ಎಲ್ಲ ಸ್ನೇಹಿತರಿಂದ ನಾನು ಮುಖ್ಯಮಂತ್ರಿ ಆದೆ ಅಂತ. ಆವಾಗ ಕನ್ನಡ ದಿನ ಅಂತ ಮುಖ್ಯಮಂತ್ರಿ ಆದ ದಿವಸ. ಆಮೇಲೆ ಅಷ್ಟು ದಿವಸ ನಾವು ಕೊಳಚೆ ಆಗಿದ್ದರೆ ಅಷ್ಟು ದಿವಸ ನಮ್ಮೊಂದಿಗೆ ಕೊಳಚೆ ವಾಸನೆ ಕುಡ್ಕೊಂಡು ಹಾಕಿದ್ರಂತೆ. ಒಂದು ದಿವಸ ಎರಡು ದಿವಸ ಒಂದು ಗಂಟೆ ಇರೋದೇ ಕೆಟ್ಟ ಈ ಡ್ರೈನೇಜ್ ಪಕ್ಕದಲ್ಲಿ. 20 ವರ್ಷ ಹೆಂಗಿದ್ರಂತೆ ಕೊಳಚೆ ಒಳಗಡೆ. ಅದರಿಂದ ನೋಡಿ, ನನಗೆ ಮಾತಾಡೋಕ್ಕೆ ಬರುತ್ತೆ, ಏನು ಬೇಕಾದ್ರೂ ನಾನು ಹೇಳಲಿಕ್ಕೂ ಅವಕಾಶ ಇದೆ. ಅವರ ಇತಿಹಾಸ ಎಲ್ಲನೂ ಹೇಳೋಕ್ಕೆ ಹೋದರೆ ಅದು ದೊಡ್ಡ ಪುರಾಣ ಆಗುತ್ತೆ. ಆ ಇತಿಹಾಸನ ಇಲ್ಲಿ ಹೇಳೋದಕ್ಕಿಂತ ಅವ್ರ ಎದುರುಗಡೆ ಹೇಳೋದಕ್ಕೆ ನನಗಿಷ್ಟ, ಖುಷಿ.
ಸರ್,
ನನಗೆ ಅಸೆಂಬ್ಲಿಲಿ ಒಂದು ಸ್ವಲ್ಪ ಹೇಳಿದ್ದೀನಿ, 5% ಹೇಳಿದ್ದೀನಿ, ಇನ್ನೂ 95% ಹೇಳೋದಕ್ಕೆ ನಾನು ತಯಾರಿದ್ದೀನಿ. ನಾನು ಕೇಳಿ ಒಂದು ನಿಮಿಷ,
ಸರ್, ಬಹಿರಂಗ
ನೇರ ನೇರ ಬರಲಿ ಅಂತಾನೆ ಸರ್.
ನನ್ನ ಇತಿಹಾಸ ಹೇಳೋಕ್ಕೆ ರೆಡಿ ಇದ್ರೂ ಅವ್ರು ರೆಡಿ ಇರಲಿ. 95% ಇದೆ, ಅದನ್ನು ಹೇಳೋದಕ್ಕೆ ನಾನು, ಪುಟ್ಟಣ್ಣ, ಬಾಲು, ಜಮೀರು, ಭೀಮನಾಯಕು ಇನ್ಯಾರು ಹೇಳಿದ್ರೆ ಅವ್ರನ್ನೂ ಕರ್ಕೊಂಡು ನಾನು ಒಂದು ದಿವಸ ಡೇಟ್ ಫಿಕ್ಸ್ ಮಾಡಲಿ, ಬರೋಕ್ಕೆ ತಯಾರಿ.
ರಾಜಕಾರಣವನ್ನು ಮೀರಿದಂತ ಸ್ನೇಹ ಇತ್ತು ಸರ್. ಸ್ನೇಹದಲ್ಲಿ ಕೆಲವೊಂದು ಟೈಮು ಪ್ರೀತಿ ಇರುತ್ತೆ, ದ್ವೇಷ ಇರುತ್ತೆ, ಆದ್ರೆ ಈ ರೀತಿಯ ಮಾತುಗಳಿಗೆ.
ಈಗ ನನಗೆ ನೋಡ್ರಿ, ದೇವೇಗೌಡರು ಇವತ್ತು ಸಹ ನನ್ನ ಜೊತೆಯಲ್ಲಿ ಸಿಕ್ಕಿದಾಗ ಮಾತಾಡ್ತೀವಿ, ರೇವಣ್ಣ ಮಾತಾಡ್ತೀವಿ. ಇವರು ನಾನು ಯಾವತ್ತು 96ರಲ್ಲಿ ಇವ್ರ ಪಕ್ಷವನ್ನು ನಾನು ಬಿಟ್ಟು ಹೊರಗಡೆ ಬರಬೇಕು ಅಂತ ನಿರ್ಧಾರ ಮಾಡಿದೆ, ಅವತ್ತಿಂದ ಇವತ್ತವರೆಗೂ ಅವ್ರ ಜೊತೆ ನಾನು ಮಾತಾಡಿಲ್ಲ. ಅವರು ನಾವು ಭೇಟಿ ಮಾಡಿದ್ರೂ ಸಹ ಯಾವತ್ತೂ ಸಂಪರ್ಕ ಇಲ್ಲ. ಅದು ಅವ್ರಿಗೆ ನಮಗೇನು ಯಾರ ಬಗ್ಗೆನೂ ದ್ವೇಷ ಇಲ್ಲ. ರಾಜಕಾರಣ ಅಥವಾ ವಿಶ್ವಾಸ, ಗಂಡ ಹೆಂಡ್ತಿನೇ ಬೆಳಗ್ಗೆ ಡೈವರ್ಸ್ ಆಗುವಂಥ ಕೆಟ್ಟ ಕಾಲ, ಅಪ್ಪ ಮಕ್ಕಳೇ ಒಂದು ಕಡೆ ಬದುಕುವಂಥ ಕಾಲ. ರಾಜಕೀಯ ಪಕ್ಷದಲ್ಲಿ ಇವ್ರು ಹೆಗಡೆ ಜೊತೆ ಎಷ್ಟು ದಿವಸ ಇದ್ದರು, ಬೊಮ್ಮಾಯಿ ಜೊತೆ ಎಷ್ಟು ದಿವಸ ಇದ್ದರು, ಪಟೇಲ್ರ ಜೊತೆ ಎಷ್ಟು ದಿವಸ ಇದ್ದರು, ಅಲ್ಲಿಂದ YK ರಾಮಯ್ಯನಿಂದ ಹಿಡಿದು ಇಲ್ಲಿವರೆಗೆ ನಮ್ಮನವ್ರಿಗೂ ಯಾರ್ಯಾರ ಜೊತೆ ಇದ್ದರು, ಯಾಕೆ ಇವ್ರನ್ನೆಲ್ಲ ಬಿಟ್ಟೋದ್ರು ಅವರು? 3 ಪಕ್ಷ ಚೇಂಜ್ ಆಯಿತು. ಜನತಾ ಪಕ್ಷ ಆಯಿತು, ಜನತಾ ದಳ ಆಯಿತು, ಸಾಜಪ್ಪ ಆಯಿತು, ಜಾತ್ಯತೀತ ಆಯಿತು. ಇದೆಲ್ಲ ಹೆಂಗೆ ಬದಲಾವಣೆ ಆಯಿತು? ಇದೆಲ್ಲ ನಾನಾ ಬದಲಾವಣೆ ಮಾಡ್ದನು? ಜನತಾದಳ ಅವತ್ತು ಜಯಪ್ರಕಾಶ್ ನಾರಾಯಣ ಅವರು ಕಟ್ಟಿದ ಪಕ್ಷ, ಅದಾದಮೇಲೆ ಜನತಾ ದಳ ಆದಮೇಲೆ ಸಜಾಪ ಆಯಿತು, ಅದಾದಮೇಲೆ ಜಾತ್ಯತೀತ ಇದು ಇನ್ನೊಂದು ಜನತಾ ಪಕ್ಷ ಆಯಿತು, ಅದಾದಮೇಲೆ ಈಗ ಜಾತ್ಯತೀತ ಜನತಾ ದಳ ಆಗಿದೆ. ಎಷ್ಟೋ ಜನ ಲೀಡ್ರ್ಗಳನ್ನ ಬಿಟ್ಟು ಇವರು ಕೊನೆಗೆ ಇವ್ರ ಸಪ್ರೇಟು ಐಡೆಂಟಿಟಿ, ಇವ್ರ ಕುಟುಂಬದ ಒಂದು ಪಕ್ಷ ಆಗಿ ಇವತ್ತು ಉಳಿದಿದೆ. ಇದನ್ನು ಇತಿಹಾಸ ಹೇಳ್ಬೇಕಲ್ಲ ಅವ್ರೂ. ಸಿದ್ದರಾಮಯ್ಯನವ್ರು ಬಿಟ್ಟು ಬಂದಿದ್ದಾಲಿ, YK ರಾಮಯ್ಯನವ್ರು ಬಿಟ್ಟು ಬಂದಿದ್ದಾಲಿ, ಯಾರು ನಮ್ಮ ಗೋವಿಂದೇಗೌಡರು ಚಿಕ್ಕಮಗಳೂರು, ಮತ್ತು ಕುಂಟ ನಾಗೇಗೌಡರು ಇರ್ಬೋದು, ಬೈರೇಗೌಡರು ಇರ್ಬೋದು, BL Shankar ಇರ್ಬೋದು, ಈ ಥರ ಬೇಕಾದಷ್ಟು ಇತಿಹಾಸ ಇದೆ. ಅದನ್ನೆಲ್ಲ ನಾನು ಇದೆಲ್ಲ ಹಿಸ್ಟ್ರಿನಲ್ಲಿ ರೆಕಾರ್ಡ್ ಆಗಬೇಕು ಅಂದರೆ ಅಸೆಂಬ್ಲಿನಲ್ಲಿ ಚರ್ಚೆ ಮಾಡಬೇಕು.
ಸ್ಥಿರವಾಗಿರಲ್ಲ ಅಂತಾರೆ ಸರ್.
ಸೊ ಅದು ನೀವೇ ಹೇಳಬೇಕು, ನಾನು ಯಾಕೆ ಹೇಳಲಿ? ಇಲ್ಲ, ಅವರೇ ಹೇಳಬೇಕು, ನಾವು ಈ ಥರ ಇಲ್ಲ ಇಲ್ಲಪ್ಪ ನಾವು ಇದ್ದೋ ಅಂತ. ಈಗ ಹೆಗ್ಡೆಯವರು ಅವರು ಎಷ್ಟು ದಿವಸ ಚೆನ್ನಾಗಿದ್ದರು, ಜೆ ಎಚ್ ಪಟೇಲ್ರು ಅವರು ಎಷ್ಟು ದಿವಸ ಚೆನ್ನಾಗಿದ್ದರು, ಸೊ YK ರಾಮಯ್ಯನವ್ರ ಜೊತೆ ಯಾಕೆ ಶಾಶ್ವತವಾಗಿ ಚೆನ್ನಾಗಿರೋಕ್ಕಾಗಲಿಲ್ಲ? ಇದನ್ನೆಲ್ಲ ಅವರೇ ಹೇಳಬೇಕಲ್ಲ ದಣಿ, ನಾನು ಹೇಳೋಕ್ಕಾಗುತ್ತಾ? ನಾನು ಹೇಳಿದ್ರೆ ಇದೇನೋ ಒಂದು ನಮ್ಮ ಇಲ್ಲಿ ನಿಂತಿರೋ ನಮ್ಮ ಜನವೇ ಎಷ್ಟೋ ಜನ ಯಾಕೆ ಇವ್ರು ಹೇಳಿದ್ರು ಅಂತಲೂ ಕೇಳ್ಬೋದು. ಅವರೇ ಹೇಳಲಿ ಇತಿಹಾಸವನ್ನು. ಅದರಿಂದ ಇದು ಅಸೆಂಬ್ಲಿನಲ್ಲಿ ಚರ್ಚೆ ಆದರೆ ಭಾಳ ಸೂಕ್ತವಾದಂಥ ವಿಚಾರ.
ಅಸೆಂಬ್ಲಿಗೂ ಬರ್ಲಿಲ್ಲ ಹಂಗೆ ಮಾಡಿದಿರಲ್ಲ ಸರ್
ಸೊ ಅಸೆಂಬ್ಲಿಗೆ ನಾನು ಬರಂಗೆ ಮಾಡಲಿಲ್ಲ, ಅವರು ಪಾರ್ಲಿಮೆಂಟ್ಗೆ ಹೋಗಿದ್ದಾರೆ, ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ ಮಂತ್ರಿಯಾಗಿ. ಅದಕ್ಕೋಸ್ಕರ ನಾನು ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಹೇಳಿದೆ, ಅವ್ರು ಬರೋಕ್ಕೆ ರೆಡಿ ಇದ್ದರೆ ನಿಮ್ಮ ಮುಂದೆ ಇಲ್ಲೂ ಆಹ್ವಾನ ಕೊಡ್ತಾಯಿದ್ದೀನಿ, ಅವರು ಬರೋಕ್ಕೆ ರೆಡಿ ಇದ್ದರೆ ಒಂದು ಎಲ್ಲರೂ ಒಂದು ಪ್ಲೇಸಲ್ಲಿ ಫಿಕ್ಸ್ ಮಾಡಲಿ.
ಅಂದ್ರೆ ಬಹಿರಂಗ ಚರ್ಚೆಗೆ ಬರ್ತಾ ಇದ್ದಾರೆ.
ಯಾರು ಒಬ್ಬರು ಅವ್ರಿಗೆ ಚೆನ್ನಾಗಿರೋರು ಮೀಡಿಯಾದವ್ರು ಯಾರು ನಮಗೆ ಅವ್ರಿಗೆ ಕಾಮನ್ ಫ್ರೆಂಡ್ ಇದ್ದೇ ಇರ್ತಾರಲ್ಲ, ಅವರು ಯಾರಾದರೂ ಸರಿ, ಈಗ ನೀನೇ ಮಾಡ್ಬೋದು,
ಯಾರು ಸರ್ ಫ್ರೆಂಡ್?
ಮೀಡಿಯಾ
ಅದನ್ನ ತಪ್ಪೇನಿದೆ? ಕಾಮನ್ ಫ್ರೆಂಡ್ ನನಗೆ ನೀನು ವೈರಿ, ನನಗೂ ವೈರಿಯಲ್ಲ, ಅವ್ರಿಗೂ ವೈರಿಯಲ್ಲ. ನೀನು ಒಂದು ನಿಗದಿ ಮಾಡಿಸು, ಅವ್ರನ್ನೂ ಕೇಳು, ನನ್ನೂ ಕೇಳು, ಯಾವ್ದಾರು ಒಂದು ಟೈಮ್ ಫಿಕ್ಸ್ ಮಾಡು, ಎಲ್ಲರೂ ಸರಿ ನಾವು ಬರೋಕ್ಕೆ ರೆಡಿ ಇದ್ದೀವಿ.
ಚರ್ಚೆಗೆ
ಬಹಿರಂಗ ಚರ್ಚೆಗೆ
ಆವಾಗ ಅದಕ್ಕೆ ಒಂದು ಇದೇನಾಗುತ್ತೆ, ಈಗ ನಮ್ಮ ತಮ್ಮಣ್ಣ ಇಲ್ಲಿ ನಿಂತವ್ರೆ, ನಾನು ಅಲ್ಲೆಲ್ಲೋ ಕಾಡ್ದಂಗೆ ತಮ್ಮಣ್ಣನ ಬೈದ್ಬಿಟ್ಟು ಹೋಗೋದು ದೊಡ್ಡದಲ್ಲ, ತಮ್ಮಣ್ಣ ಎದುರುಗಡೆ ಚರ್ಚೆ ಆಗಬೇಕು. ಆವಾಗ ಅವ್ರೇನು ಹೇಳ್ತಾರೆ, ನಾನೇನು ಹೇಳ್ತಾರೆ, ಜನಕ್ಕೆ ಗೊತ್ತಾಗಬೇಕು. ಅದಕ್ಕೋಸ್ಕರ ನಾನು ಈಗ ಹಿಟ್ ಆ್ಯಂಡ್ ರನ್ ಅಂತಾರೆ ಎಷ್ಟು ಬೇಕಾದ್ರೂ ಹೇಳ್ಬಿಡ್ಬೋದು. ಅವ್ರ ಇತಿಹಾಸ ಹೇಳೋದು ನನಗೇನು ಗೊತ್ತಿಲ್ವೇ? ನನ್ನ ಹತ್ರನೂ ಇದೆ, ನಾನು ಪೆನ್ನಲ್ಲಿ ಇಟ್ಕೊಂಡಿಲ್ಲ, ನಾನೆಲ್ಲ ನನ್ನ ತಲೆ ಒಳಗೆ ಇದೆ.
ಸರ್ ಅವಾಗ್ಲಿಂದ.
ಒಂದು 20 ವರ್ಷದ ಇತಿಹಾಸನೂ ಇದೆ ನನಗೆ. ಹಾಂ, ಬುಕ್ಕು ಬರೀಬಲ್ಲೆ, ಹಾಂ, ಅಸೆಂಬ್ಲಿಲೂ ಚರ್ಚೆ ಮಾಡಬಲ್ಲೆ, ಸೊ ಅವಕಾಶ ಕೊಟ್ಟರೆ ಎದುರುಗಡೆನೂ ಚರ್ಚೆ ಮಾಡಬಲ್ಲೆ. ಬಟ್ ಅದನ್ನೆಲ್ಲನೂ ಬಹುಶಃ ನಾನು ನನ್ನ ಜನದ ಗೌರವವನ್ನು ಕಾಪಾಡ್ತಕ್ಕಂಥದ್ದು ನನ್ನ ಧರ್ಮ, ನನ್ನ ಜಿಲ್ಲೆಯ ಗೌರವವನ್ನು ಕಾಪಾಡ್ತಕ್ಕಂಥದ್ದು ನನ್ನ ಧರ್ಮ, ನನ್ನ ಕ್ಷೇತ್ರ ಮತದಾರರ ಗೌರವವನ್ನು ಕಾಪಾಡ್ತಕ್ಕಂಥದ್ದು ನನ್ನ ಧರ್ಮ. ಅದನ್ನೆಲ್ಲನೂ ಮೀರಿ ಅವ್ರಿಗೆ ನನ್ನ ಚಲುವರಾಯಸ್ವಾಮಿ ಬಗ್ಗೆ ಯಾವುದೇ ಥರದ ನನ್ನ ನಾಲಿಗೆಯನ್ನು ಹೆಂಗೆ ಬೇಕಂಗೆ ಆಡಿಸಿ ಅವ್ರ ಗೌರವವನ್ನು ಕಳೀಲಿಕ್ಕೆ ನಾನು ರೆಡಿ ಇಲ್ಲ. ಸೊ ಚರ್ಚೆ ಎದುರುಗಡೆ ಬಂದರೆ ಮಾತ್ರ.
ಸರ್, ಇನ್ನೊಂದು ಆಪರೇಷನ್ ಕಮಲಕ್ಕೆ ಎಲ್ಲ ರೀತಿ ತಯಾರಿ ಆಗಿದೆ. 50 ಕೋಟಿ ಆಫರ್ 50 ಶಾಸಕರಿಗೆ ಸಿಎಂ
50 ಕೋಟಿ ಆಫರ್ ಇದೆ.
ನೋಡಿ, ಇದೇನು ಇವತ್ತಿಂದ ಪ್ರಾರಂಭ ಆದ್ದಲ್ಲ, ಮೊದಲಿಂದನೂ ಇದೆ.
ಖುದ್ದು ಹೇಳಿದ್ದಾರೆ.
ಅದರಲ್ಲಿ ಈ ಅಸೆಂಬ್ಲಿ ಬಂದ ಮೇಲೆ ಪ್ರಾರಂಭದಲ್ಲೇ ಪ್ರಯತ್ನ ಮಾಡಿದ್ರು. ಸೊ ಅವರು ಸಕ್ಸಸ್ ಆಗಿಲ್ಲ. ಒಂದು ಕಡೆ ಗ್ಯಾರಂಟಿನ ಕೊಡಲ್ಲ ಅಂದರು, ಗ್ಯಾರಂಟಿ ಕೊಟ್ಟ ಮೇಲೆ ಗ್ಯಾರಂಟಿ ನಿಲ್ಲಿಸಿ ಅಂದರು, ಗ್ಯಾರಂಟಿಯಿಂದ ಹೆಣ್ಮಕ್ಳು ಹಾಳಾಗ್ತಾವ್ರೆ ಅಂದರು, ಸರ್ಕಾರ ಬಕ್ಸ ಹಾಳಾಗುತ್ತೆ, ಆರ್ಥಿಕವಾಗಿ ನಷ್ಟ ಅಂದರು. ಏನೆಲ್ಲ ಈಗ ಜನಕ್ಕೆ, ರೈತರಿಗೆ ಅಥವಾ ಮಹಿಳೆಯರಿಗೆ ಸಹಾಯ ಮಾಡೋದು ಸಹ ತಪ್ಪು ಅಂತಲೇ BJPಯವರು ಜನತಾದಳದವ್ರು ಹೇಳ್ಕೊಂಬಂದಿದ್ದಾರೆ. ಅದೆಲ್ಲ ಆಗಿ ಮೀರಿ ಏನೂ ಆಗಲ್ಲ ಅಂದಾಗ ಇವಾಗ ಅವರು ಈ ಒಂದು ಆಸೆ ಆಮಿಷವನ್ನು ತೋರಿಸ್ತಾ ಇದ್ದಾರೆ. ಯಾರು ಹೇಳಿದರು ಸರ್ಕಾರ ಉಳಿಯಲ್ಲ ಅಂತ? ಇದೇ ದೇವೇಗೌಡರು ಸಾಹೇಬ್ರು ಹೇಳವ್ರೆ, ಇದೇ ಕುಮಾರಸ್ವಾಮಿಯವ್ರು ಹೇಳವ್ರೆ, ಸರ್ಕಾರ ತೆಗಿತೀನಿ, ಸರ್ಕಾರ ಸಿದ್ದರಾಮಯ್ಯನ ಗರ್ವ ಮುರಿತೀನಿ, DK ಶಿವಕುಮಾರ್ನ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ದಾರೆ ಯಾರು? ಅವರೇ ತಂದೆ ಮಕ್ಕಳಲ್ವಾ? ಸೊ ಅದರಿಂದ ಇದು ನಡೀಲಿ, ನೋಡೋಣ, ನಾವು ರಾಜಕೀಯವಾಗಿ ಎದುರ್ಸೋಣ.
ಗೊತ್ತಿಲ್ಲ, ಮುಖ್ಯಮಂತ್ರಿಯವ್ರ ಹತ್ರ ಮಾಹಿತಿ ಇದೆ, ಅವ್ರು ಹೇಳಿರೋದ್ರಿಂದ ಸೊ ಸಂದರ್ಭ ಬಂದಾಗ ಹೇಳ್ತಾರೆ.
SIT ತನಿಖೆಗೆ ವಹಿಸಲಿ ಅಂತ ಕೂಡ ಆಗ್ರಹ ಮಾಡಿದ್ದಾರೆ ಬಿಜೆಪಿ ಮತ್ತು ಜೆಡಿಎಸ್.
ಯಾರು?
ವಿಜಯೇಂದ್ರ ಅವರು, ಕುಮಾರಸ್ವಾಮಿ ಅವರು ಕೂಡ
ಆಯ್ತು ಆಯ್ತು, ತನಿಖೆನ ಅವ್ರು ಕೇಳಿ ಮಾಡೋಕ್ಕಾಗ್ತದಾ? ಮಾಡ್ತೀವಿ ತನಿಖೆ.
ಸರ್ ಕೊನೆಯದಾಗಿ ಸರ್, ಹಲವಷ್ಟು ರೇಷನ್ ಕಾರ್ಡ್ಗಳನ್ನ ರದ್ದಾಗ್ತಾ ಇರುವಂಥದ್ದು, ಕೆಲವೊಂದಿಷ್ಟು BPL ಕೂಡ APL ಆಗಿರುವಂಥದ್ದು ಸರ್.
ನೋಡಿ, ಕೆಲವ್ರದ್ದು ಆಧಾರ್ ಕಾರ್ಡ್ ಲಿಂಕ್ ಆಗುತ್ತೆ. ಈಗ ಮಗ ಬೆಂಗಳೂರಾಗ ಕೆಲಸ ಇರ್ತಾನೆ, ತಂದೆ ಇಲ್ಲಿರ್ತಾರೆ, ಅವರು ಬೈಪರ್ಕೇಟ್ ಮಾಡ್ಕೋಬೇಕು. ಬೈಪರ್ಕೇಟ್ ಮಾಡ್ಕೊಳ್ಳದೆ ಇದ್ದಾಗ ಆಟೋಮೆಟಿಕ್ಕಾಗಿ ಈಗ ಎಲ್ಲ ಕಂಪ್ಯೂಟ್ರೈಸ್ ಮಾಡ್ತಾ ಬಂದಿದ್ವಿ. ಈಗ ರಾಜ್ಯದ ಯಾವುದೇ ಸೌಲಭ್ಯ ನೇರವಾಗಿ DBT ಮೂಲಕ ಡೈರೆಕ್ಟ್ ಅಕೌಂಟ್ಗೆ ಹೋಗುತ್ತೆ. ಅದೇ ರೀತಿ ಆಧಾರ್ ಕಾರ್ಡ್ ಲಿಂಕ್ ಆದಾಗ ಆಟೋಮೆಟಿಕ್ಕಾಗಿ ಡಿಲೀಟ್ ಆಗಿಬಿಡುತ್ತೆ. ಈಗ ಇವರು ಇನ್ಕಮ್ ಟ್ಯಾಕ್ಸ್ ಪೇ, ಇವ್ರ ಮಗ ಅಥವಾ ಇವ್ರ ತಮ್ಮ ಇವ್ರ ಜೊತೆಯಲ್ಲಿ ರೇಷನ್ ಕಾರ್ಡಲ್ಲಿ ಇರ್ತಾರೆ. ಇವ್ರು ಇನ್ಕಮ್ ಟ್ಯಾಕ್ಸ್ ಪೇ ಆದ ತಕ್ಷಣವೇ ಇವ್ರ ಮನೆ ಎಷ್ಟು ಕಾರ್ಡ್ ಇರ್ತಾವೆ ಅಷ್ಟು ಕಾರ್ಡೆಲ್ಲ ರದ್ದಾಗ್ತವೆ. ಇವರು ಮೊದಲೇ ಅದನ್ನು ಬೈಫರ್ಕೇಟ್ ಮಾಡ್ಕೋಬೇಕು. ಅವ್ರ ಮಕ್ಳು ಕೆಲಸಕ್ಕೆ ಹೋದ್ಮೇಲೆ ತಂದೆ ಸಪ್ರೇಟ್ ಆಗಬೇಕು. ಅದರಿಂದ ಅವ್ರು ಮತ್ತೆ ಅಪ್ಲೈ ಮಾಡಲಿಕ್ಕೆ ಅವಕಾಶಗಳಿರ್ತವೆ. ಆ ಥರದವೆಲ್ಲ ಕೆಲವು ಸಿಚುವೇಶನ್ ಲೋಕಲಲ್ಲಿ ಪ್ರಾಬ್ಲಮ್ ಇದ್ದಾವೆ, ಸೆಟ್ರೇಟ್ ಆಗ್ತವೆ. Thank you sir, thank you, ಒಳ್ಳೆಯದಾಗಲಿ.